ಏನಿದು ಚಟಿ ಕಲರ್ ಏನಿದು? ಏನು ಅರಿಶಿನ ಪುಡಿ ಆಗಿದ್ಯಾ ಏನು?
ಹೋಗ್ದಿರೇನ್ರಿ?
ಆ ಒಗ್ದಿದ್ರೆ ಹಿಂಗೆ ಕಲರ್ ಬಿಟ್ಟದಂತಿದು?
ಹೋಗ್ದಿದ್ದೀನಲ್ಲ, ಅದು ಬಟ್ಟೆ ಮೇಲೆ ಬಟ್ಟೆ ಹಾಕಿನ್ರಿ, ಅದಕ್ಕೆ ಬಣ್ಣ ಬಿಟ್ಕೊಬಿಟ್ಟೈತೆ. ನಮ್ಮಪ್ಪ ಕೊಡ್ಸಿರೋ ಅಂಡರ್ವೇರ್ ಇಲ್ವಾ? ಹಾಕೋ ಹೋಗ್ರಿ, ಹಾಕೋಗ್ರಿ ಇರೋದಾ?
ಏನು ಹಾಕೋ ಹೋಗ್ರಿ ಮತ್ತೆ ಇದನ್ನೆಲ್ಲ ಹಾಕೋಲಿ, ಆಂಡ್ರಾಯ್ಡ್ ಎಲ್ಲ ಹಾಕೊಳ್ಳಿ, ಅದನ್ನ ಆಂಡ್ರಾಯ್ಡ್ ತೆಲಿಗೆ ಹಾಕೊಳ್ಳಿ. ಏನು ಹೆಂಗೆ ಹೋಗಿದ್ ಹೋಗ್ಯಾನ?
ಹೋಗ್ಕೊಡ್ತೀನಿ ಬಿಡ್ರಲ್ಲ, ಅದಕ್ಕೆ ಯಾಕೆ ಹಂಗಾಡ್ತೀರಾ?
ಏನು ಹಾಕೊಳ್ಳಿ ಈಗ? ಏನು ಹಾಕೊಲ್ಲ? ಕರೆಕ್ಟಾಗಿ ಬಟ್ಟೆ ಹೋಗಿದ್ ಕಲೀನಿ. ಏನು ಹೇಳ್ತೀನ?
ಒಂದ್ಸಲ ತಪ್ಪಾಗೈತೆ ಬಿಡ್ರಲ್ಲ, ಮತ್ತೆ ಸರಿ ಮಾಡ್ಕೋತೀನಿ.
ಏನು ತಪ್ಪಾಕದ?
ಅದಕ್ಕೆ ಯಾಕೆ ಇಷ್ಟೊಂದು ಮೂಸಂಡಿ ತಿರುಗಿಸ್ತೀರಾ?
ಏ ಸುನೀತಾ, ಮನ್ಯಾಗ ನೀರ್ ಕಸ ಕಟ್ಟಿಗೆ ಇಲ್ಲ, ಕಟ್ಟಿಗೆ ತರಂಬ ಹೋಗಿ.
ಹೇಳೆ. ಸರಿ ಹೋಗೋಣ ನಡಿ.
ಮತ್ತೆ ತಂಬ ಹೋಗಿ, ಮತ್ತೆ ಟೈಮೆಲ್ಲ ಕೊಡಗಲ್ಲ. ಮನ್ಯಾಗ ಕಟ್ಟಿಗೆನೇ ಇಲ್ಲ ಏನು.
ಬಾರೇ.
ಚಪ್ಪಲ್ ಹಾಕೋ, ಮತ್ತೆ ಬಿಸಿಲು ಜಾಸ್ತಿ ಆಕೈತಿ, ಜಲ್ದಿ ಬರು.
ಓ
ಅದ್ರ ಮನ್ಯಾಗ ಕಟ್ಟಿಗೆನೇ ಇಲ್ಲ, ಆಕೈತಿ.
ಅಯ್ಯೋ, ನಮ್ಮನೇಲೂ ಇಲ್ಲ ಕಣೋ. ಬಾರೆ, ಬೇಗ ಹೋಗ್ಬಿಟ್ ಬರೋಣ.
ಹೇಳ್ದು ಕೇಳ್ದ ಐತಿಲ್ಲ? ಎಲ್ಲಿ ಹೊಂಟಿರಿ?
ಖಟ್ಕೆ ತರ ಕೊಳ್ತೀನಿ
ಗಂಡ ಹೇಳೋದು ಕೇಳೋದು ಐತಿಲ್ಲ?
ಹೇಳೋಣ ಅಂತ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ತಾನೇ.
ಅದನ್ನ ಕೇಳಿದಾಗ ಪಿಕ್ಚರ್ ನೋಡೋಕೆ ಪ್ಲ್ಯಾನ್ ಮಾಡೀರಿ, ಮತ್ತೆ ಎದಕ್ಕೆ ಹೊಂಟ್ರಿ?
ಯಾವ ಪಿಕ್ಚರ್ ರೀ?
ಕಟ್ಟಿಗೆ ತರಕ ಯಪ್ಪ,
ಕಟ್ಕೆ ತರ ಕೊಳ್ತೀವ್ರಿ, ಹೇಳಕ್ಕೆ ಅಂತಾನೆ ಬಂದಿದ್ದೀನಿ ತಾನೇ.
ಹೇಳ್ಬೇಕಿಲ್ಲ, ಅದು ಹೇಳ್ಬೇಕಿಲ್ಲ. ಈಗ ನಾ ಅದನ್ನ ಕೇಳಿದಾಗ ನಾ ಕೇಳ್ಕಂದ್ರೆ ಹೊಂಟ್ಬಿಡ್ದು ಹಂಗೆ.
ಕಟ್ಟಿಗೆ ತರಕ ಹೋಗ್ಬೇಕ?
ಯಾರ್ದಾಗ ಕಟ್ಟಿಗೆ 2 ತಾಸು 8 ತಾಸು ಕಟ್ಟಿಗೆ, ಮುಂಜಾನೆ 7ಕ್ಕೆ ಹೋದ್ರೆ ಸಂಜೆ 7ಕ್ಕೆ ಬಂದ್ಬಿಡು ಕಟ್ಟಿಗೆ ತೊಗೊಂಡು.
ಮತ್ತೆ ನೀವು ಗಂಡ ಮಕ್ಳು ಅಂತ ತರಂಗಿಲ್ಲ, ಮತ್ತೆ ಹೆಣ್ಮಕ್ಳು ತರಬೇಕಿಲ್ಲ.
ಹಾ ಇಲ್ಲ, ಮನೆ ಕೆಲಸ ಬಿಟ್ಟು ಕಸಿ ನಿಮ್ ಕಟ್ಟಿಗೆ ಬೇರೆ ತಂದು ಹಾಕ್ತೀನಿ. ಮನೆ ದುಡ್ದಾಕ್ ನೀ ಕಟ್ಟಿಗೆ ತರ್ತೀನಿ.
ಮನೇಲೇ ಮೂರೊತ್ತು ಕೂತಿರ್ತೀಯ, ಯಾವಾಗ ದುಡ್ದಾಕ್ತೀಯ ನನ್ಗೆ?
ದುಡ್ದಾಕ್ಲ ನಡ್ದ ಮನೆ ನೋಡಿಲ್ಲ, ಅಲ್ಲಿ ಎಲ್ಲಿ ಮನೆ ಹಿಂದಿಂದ ಮನೆ ಮುಂದೆ ಇಲ್ಲಿ ನಡ್ಕೊಂಡ್ ಬಂದಿಲ್ಲ.
ನನಗೂ ಮೊದಲ ಮದುವೆ ಆಗ ನನ್ನ ಗಂಡ ಕರ್ಕೊಂಡು ಹೋಗಿದ್ದೆ ಪಿಕ್ಚರ್ಗೆ.
ಯಾವ ಪಿಕ್ಚರ್?
ಅದು ಪಿಕ್ಚರ್ ಹೆಸರು ಹಾ ಟೆಂಟ್ನ್ಯಾಗ ಬಗನಿಗೂಟ.
ಹಾಂ ಹಾಂ ಹಾಂ, ಟೆಂಟ್ನ್ಯಾ ಬಗನಿ ಊಟ.
ಹ್ಞೂ
ಇಂಥ ಪಿಕ್ಚರ್ ನೋಡ್ಬಾರ್ದು ನೀನು ಹೇಳ್ತೀನಿ. ಅವ್ರ ಗಂಡ ಐತಿ ನೋಡ್ಲಿಕ್ಕ ಅವರು ಪಿಕ್ಚರ್ ಇದೆ, ಅವ್ರ ಗಂಡ ಐತಿ ನೋಡಲಿಕ್ಕೆ ಇಂಥ ಪಿಕ್ಚರ್ ನೋಡೋಣ ಹೇಳ್ತೀನ.
ನೀವು ಅದಕ್ಕೂ ಕರ್ಕೊಂಡೋಗಿಲ್ವಲ್ರಿ, ನೀವು ಅದನ್ನು ತೋರ್ಸಿಲ್ವಲ್ರಿ.
ಹಾ ನೀನು ದಿನ ನೋಡ್ತಲ್ಲ ರಾತ್ರಿ ಆಗ ಪಿಕ್ಚರ್ ಎಂತ ಪಿಕ್ಚರ್ ತೋರಿಸಿಲ್ಲ ನೀನು ಉದಯ ಟಿವಿ ಆಗ.
ಯಾವ ಪಿಕ್ಚರು?
ಹಾ
ಯಾವ ಪಿಕ್ಚರು?
ತೋರ್ಸೋ ಪಿಕ್ಚರ್ ಇಲ್ಲ. ಎಷ್ಟು ಪಿಕ್ಚರ್ ನೋಡಿ ಮತ್ತೆ ಏನಂತಾರಲ್ಲ, ಎಂತ ಪಿಕ್ಚರ್ ತೋರ್ಸೀನಿ ಉದಯ ಟಿವಿ ಉದಯ ಪಿಕ್ಚರ್ ನೋಡಿಲ್ಲ. 7ಕ್ಕೊಂದು 10ಕ್ಕೊಂದು 1ಕ್ಕೊಂದು 4ಕ್ಕೊಂದು ತಿರ್ಗಾ 7ಕ್ಕೊಂದು ರಾತ್ರಿ 10ಕ್ಕೊಂದು ಬಿಡ್ಲಾರ ಹಾಕ್ತಾರೆ ಪಿಕ್ಚರ್ ಅವರು. ಓ ಬಾ ಮತ್ತೆ ಸಂಜೆ ತೋರಿಸ್ತೀನಿ ಪಿಕ್ಚರ್ ಹೋಗು.
ಬಾರ ಬಿಸಿಲಾಗತ್ ಭಾಳ.
ಇವ ಒಬ್ಬ ಮನೇಲಿ ಮೂರೊತ್ತು ಕೂತ್ಕೊಂಡು ಕೆಲಸ ಕಾರ್ಯ ಮಾಡ್ದಲೆ.
ಕೆಲಸಿಲ್ಲ ಬಗಸಿಲ್ಲ, ಮಾತಾಡೋದು ದೊಡ್ಡದಾರ ಮಾತಾಡ್ತಾನೆ ಗಂಡ.
ಅವು ಬೇಲಿ ಹಿರಿಬೇಡ, ಆ ಹೊಲದ ಮಲಗೊಂಡು ಹೊಯ್ಕೋತಾನ.
ಹಾ
ಈ ಕಡೆ ಅಷ್ಟೇ ಮಾಡ್ಕೋ. ಹಾಂ ನಡಿ.
ಸರಿ ಬಾರ್ಲೆ.
ಇಲ್ಲ ಟಾವೆಲ್ಲ ಅಲ್ಲೇ ತೊನಕ್ಕಿ. ಕಡಿ ಬಾ, ನಾ ಕಡಿತೇನೆ.
ಸರಿ ಬಾ.
ಸಾವ್ಕಾರ, ಮಳಿ ಅಂತೂ ಬೇಷ್ ಆಗ್ಯದ್ರಿ ಸರಿ.
ಹ್ಞೂ. ಏ ಬಸವಣ್ಣ ಆಶೀರ್ವಾದಪ್ಪ, ಆಗ್ಯದ ಮಳಿ.
ಅದ್ರಾಗ ಹೊಲಕ್ಕೆ ಗೊಬ್ಬರ ಅದು ಹೊಡಿಸಿರಿ 20 ಟ್ರಿಪ್.
ಏ ಸಿಕ್ಕಾಪಟ್ಟಿ. ಹಾಂ,
ಹೋದ್ರ ಮೆಣ್ಸಿನ್ಕಾಯಿ ಬಿತ್ತಬೇಡಂದ್ರೆ ಕೇಳಿಲ್ರಿ, ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಅಂತಂದ್ರಿ ನೋಡೋದು.
ಏನು ದೋಸ್ತ ಮಾತು ಕೇಳಿ ಬಿತ್ತಿದೆ ಮರೆ, ಮುಕ್ಕಳೆ ಹಾಕೊಂಗೈತದು.
ಮತ್ತು ಅದಕ್ಕೆ ಈ ಸರಿ ಸುಮ್ಮ ಗಾಂಜಾ ಬಿತ್ತು ಬಿಡ್ರಿ ಮೇಲೆ.
ಹಾಂ, ಗಾಂಜಾ ಬಿತ್ತದ?
ಗಾಂಜಾ ರೀ ಗಾಂಜಾ. ಹಾಂ ರೀ.
ಪೊಲೀಸರು ಬಡಗಿ ನೋಡಿಲ್ಲ, ಇಟ್ಟೇ ಬಿಡ್ತಾರೆ ಕಾರ್ ಹಾಕಿ.
ಏ ಅವ್ರಿಗೆ ಹೆಂಗೆ ಗೊತ್ತಾಗ್ತಾರೆ? ಸುತ್ತ ಏನೋ ತಗಡು ಹೊಡೀರಿ, ತಗಡು ಅವ್ರಿಗೆ ಕಾಣಲಾರ್ದಂಗೆ.
ಆ ಮುತ್ತಂಗಿಲ್ಲ ಅವೆಲ್ಲ ಗೊತ್ತಕ್ಕಾವು.
ಮತ್ತು ಏನು ಸುಮ್ಮ ಶ್ರೀಗಂಧ ಹಾಕುನ್ರಿ,
ಶ್ರೀಗಂಧ ಕಂಡಪಟ್ಟು 20 ವರ್ಷ ಗಟ್ಟಲೆ ಕಾಯ್ಬೇಕು.
ಕಾಯಿನ್ರಿ ಅದ್ರಾಗ ಏನದ್ರಿ?
ಏ ಮತ್ತೆ ಅದಕ್ಕೆ ತುಡುಗರು ಬಂದರು, ಅದು ಬಂದರು, ಅದಕ್ಕೆ ಕುಂಸು ಬೇಡ ಮರೆ ಎಲ್ಲ.
ಸುತ್ತ CC camera ಕುಂಸ್ಬಿಡನ್ರಿ, ಒಂದೊಂದು ಫೂಟಿಗೆ ಒಂದೊಂದು.
ಏ ಬೇಡ ಮರೆ, ಬೇಡ.
ಮತ್ತು ಏನು ಹಾಕುನ್ರಿ ಹಂಗಾದ್ರೆ?
ಮೆಕ್ಕೆಜೋಳ ಹಾಕುಮಲ್ಲ,
ಮತ್ತೆ ನೀವು ಹೊಳ ಜೀರೋಕ್ಕೆ ಬರ್ತೀರಿ ನೀವು.
ಏನು ಮಾಡೋದು ಮತ್ತೆ ಹೇಳ್ದಪ್ಪ.
ಸಾವ್ಕಾರ, ನಾವು ಕೋಟೆಪತಿ ಆಗೋಣ, ನೀವು ಮತ್ತೆ ಹೊಳ ಜೀರೋಕ್ಕೆ ಬರ್ತೀನಿ ಅಂತಲ್ರಿ ಸಾವ್ಕಾರ.
ಏ ಬಿಡು, ಬೇಡ ಅವೆಲ್ಲ.
ಸಾವ್ಕಾರ ಅಲ್ಲಿ ನೋಡ್ರಿ, ಯಾರ ನಮ್ಮ ಬೇಲಿ ಹೀರಾಕತ್ತಾರ ಅಲ್ಲಿ
ಯಾರು ಬೊಬ್ಬಡೆ?
ಎಲ್ಲಾರು.
ಏ ಬೊಬ್ಬಡೆ,
ಏ ಅಟ್ಟಿ ಏನಾಗ್ತದ್ರಿ?
ಏ ಏ ಕಸೋಲೆ ಕಸೋ ಕೊಟ್ಟೆ ಕಸೋ.
ಏನ್ ಹೇಳ್ತಿದ್ರಿ ನಿಮಗ? ತಿಳಿತಾ ಇಲ್ಲ ನಿಮಗ?
ಇಲ್ರಿ ಗೌಡ್ರ, ಗೌಡ್ರ ಗೌಡ್ರ ಕಾಲು ಮುಗಿತೇನ್ರಿ ಗೌಡ್ರ.
ಹಾಂ, ಸ್ವಲ್ಪ ಬುದ್ಧಿಗೆ ಹೇಳಿ ನಿಮಗೆ.
ಇಲ್ರಿ
ಹಾಂ, ಕಂಡಪಟ್ಟು ಖರ್ಚು ಮಾಡಿ ಯಾವ ಹಚ್ಚಿ ಬೇಲಿ ಹಚ್ಚಿನಿ.
ಇಲ್ಲ ಬಿಡ್ರಿ,
ಏ ಬಿಡ, ಏ
ಏನು ಬಿಡ್ಬೇಕು?
ಇಲ್ರಿ ಗೌಡ್ರ, ಗೌಡ್ರ ಕಾಲು ಬೀಳ್ತೀನಿ ರೀ ಗೌಡ್ರ, ಕಾಲು ಬೀಳ್ತೀನಿ ಗೌಡ್ರ ಗೌಡ್ರ ಗೌಡ್ರ.
ಕೊಡಿಲ್ಲ, ಏ ಕೊಡೆಯವ ಕೊಡಿಲ್ಲ, ಕಾಲು ಬೀಳ್ತ ಸರಿ ಇಲ್ಲ ತೊಗೊಂಬರ ಸಾವ್ಕಾರ.
ಬೇಲಿ ಜಗ್ಗಿಲ್ರಿ, ಅದು ಕಟ್ಟಿಗೆ ಮಾಡ್ಕೊಳಕತ್ತೀವಿ.
ಏ ಕಟ್ಟಿಗೆ ಮಾಡ್ಕೊಳ, ಈ ಹಂದಿ ಬರ್ತೈತೆ, ಬೇಲಿ ಹಚ್ಚಿರ್ತೇವೆ ಇಲ್ಲಿ.
ನಾವು ಬೇಲಿ ಜಗ್ಗಿಲ್ರಿ, ಏನು ಹೊರಗೆ ಬಿದ್ದು ಕಟ್ಟಿಗೆ ಮಾಡ್ಕೊಳತ್ತಿದ್ದೇವೆ ರೀ.
ಮತ್ತೆ ಏನ್ ಜಗ್ಗಾಕತ್ತೀರಿ ಇಲ್ಲಿ?
ಕಾಲು ಬಿಡ್ತೀನಿ ರೀ ಗೌಡ್ರ.
ಕೊಡ್ರಿ ನನ್ ಕೊಡ್ಲಿ ಕೊಡ್ರಿ.
ಏ ಕಾಲು ಬೀಳ್ತಾತಿಗೆ
ಏ ಕೊಡೇನು ಹೋಗ
ಜಾಸ್ತಿ ಮಾತಾಡ್ಬೇಡ್ರಿ, ನನ್ ಗಂಡನ್ ಕರೆಸ್ತೀನಿ ನೋಡೀಗ.
ಗಂಡ ತೇವ, ನಿನ್ ಗಂಡನ್ ಹುಲಿ ಹೇಳಿ ಕರ್ಸು,
ಕೇವಲ ಕೈತಪ್ಪ.
ಹೋಗಿ ಕರ್ಕೊಬ ಹೋಗು ನನ್ ಗಂಡನ, ಕರ್ಕೊಬ ಹೋಗ,
ಗಂಡನ್ ಕರ್ಸಾತ.
ಅವರಪ್ಪ ಕೆಲಸ ಅವರಪ್ಪನ.
ಕರ್ಕೊಬರ್ತೀನಿ ನೋಡೀಗ.
ಹಾ ಕರ್ಕೊಂಡು ಹೋಗು.
ಏ ಹೊಡೆದ ಬಿಟ್ಟು ಇಲ್ಲಿ ಮಾಡ್ಕೊಂಡು ಹೋಗಿ ಬರ್ತಾರೆ ಕಟ್ಟಿಗೆ.
ಜಾಸ್ತಿ ಮಾತಾಡ್ಬೇಡ.
ನಾ ಅದೇ ಅಂತ ಹಂದಿ ಯಾಕೆ ಒಳಗೆ ಬರತ್ತೈತಿ ಇಲ್ಲಿ?
ಏನ
ಎರಡ್ ಕಡ್ಕೆ ತಗೊಂಡ್ರೆ ಏನಾಗ್ಬಿಡುತ್ತೆ?
ಏ ಅದೇ ಯಾರು ಕಡೆಗೆ ಹಂದಿ ಹೆಚ್ಚು ಬರ್ತಾವ?
ಯಾವ ಹಂದಿ ನೀನ್ ಮತ್ ಏನು?
ಏ ಹಂದಿ ಅಂತೀಯಲ್ಲ, ನೀ ಹಂದಿ ಹಂದಿ ತಂಗದಿ.
ಏ ನನಗೆ
ಹಂದಿ ಇದ್ದಂಗೆ ಯಾರವ್ರ ನೋಡ.
ಸಾವ್ಕಾರ ಹೇಳ್ರಿ ಈಗ ನಾ ಹೆಣ್ಣು ಹತ್ತು ಸುಮ್ ಬಿಟ್ಟಿನ್ರಿ.
ಯಪ್ಪ ಏನ ಯಪ್ಪ ಏನ ಜಲ್ದಿ ಬಾಜರ.
ಅದಕ್ಕ
ಆ ಹೊಲದ ಮಾಲಕ ಕೊಡ್ಲಿ ಕೂಡ ಕಸ್ಕೊಂಡಾನ.
ಯಾರವ?
ಯಾವ ನನಗೇನು ಗೊತ್ತು ಹೊಲದ ಮಾಲಕ. ಅದು ನಿನ್ನ ಹೆಂಡ್ತಿ ಗೊತ್ತಿಲ್ಲ ರೀ, ಬೆಲಿ ಜಗ್ಬಿಟ್ಲು.
ಅದು ಯಾರವ?
ಅದೇ ಅವ ರುದ್ರಪ್ಪ ಸೌಕಾರ.
ರುದ್ರಪ್ಪ ಹಾಫ್ ಹಾಫ್ ಮೆಂಟಲ್ ನನ್ ಮಗ ಎಂತ ಬೇಲಿ ಜಗ್ಗಿರಿ ಅವ ನಿಮಗೂ
ಹ್ಞೂ ನೀನ್ ಏನ್ ದೆಪ್ಪ ಅದು? ನಾ ಅಲ್ಲ, ನೀನ್ ಏನ್ ಜಗ್ಗಿದ್ಲಕ್ಕಿ?
ಅಂತಾರಲ್ಲ.
ನಿನ್ ಏನ್ ಐಲ್ ಹಿಡ್ಕೊಂಡ್ ಕೂತಾನವ.
ಹೇಳ್ತೀನಿ ಬಿಟ್ಟಿಲ್ಲ.
ಇಲ್ಲ, ನಾವು ಅದೇ ಕೊಡ್ಲಿ ಕಸ್ಕೊಂಡನವ.
ಕಡ್ದೆನಾ ಕೊಡ್ಲಿ, ಕಡ್ದೆ ಬಿಡ್ತೀನಿ ನಾವು. ಕಸ್ಕೊಂಡ.
ಯಾವ್ರವ ನಿಮ್ದು?
ಹಾ, ನಿಂಗ್ಯಾಕೆ?
ಏನ್ ನಿನ್ನ ಹೆಸರ?
ಆಧಾರ್ ಕಾರ್ಡ್ ಮಾಡ್ಸ್ಕೊಡ್ತೇನು?
ಆಧಾರ್ ಕಾರ್ಡ್ ಅಲ್ಲ, ಪ್ಯಾನ್ ಕಾರ್ಡ್ ಮಾಡ್ತಿದ್ದಿಲ್ಲ, ಪ್ಯಾನ್ ಕಾರ್ಡ.
ಪ್ಯಾನ್ ಕಾರ್ಡ್ ಮಾಡ್ಸ್ಕೊಡಕ್ ನನ್ ಗಂಡಿಲ್ವೇನು?
ಹಾ, ಗಂಡಿಲ್ಲ ಏನು ಏನ್ ಒಲೆ ಹೆಂಗ್ ಮಾತಾಡ್ತಾವ್ರಕ್ಕೆ?
ನೋಡು ಇಟ್ಟಟ್ಲೆ ಮಾತಾಡ್ತಾ ನಮ್ಮ ಮನೆ ಯಾಕೆ ಹೇಳ್ತಿದ್ರಿ ಸಾವ್ಕಾರ.
ನಿನ್ ಮುಖ ನೋಡು, ಒಳ್ಳೆ ಆಧಾರ್ ಕಾರ್ಡ್ ಫೋಟೋ ಆದಂಗ ಆಗೈತಿ.
ಏ ಅವ್ವ ಚಂದ ಮಾತಾಡ ಒಂದಿಟ್ಟು, ನಮ್ ಗೌಡ್ರ ಅದಾರ ಅವ್ರು.
ನಿನ್ನಂಗ್ ಮಾತಾಡ್ತಾರೆ? ನಿಮ್ ಗೌಡ ಆದ್ರೆ ನನ್ ಗೌಡನು ಇದಂತ ತಗೋ.
ಹಾ ಕಾರ್ಸದೆ ನೋಡೋಣ, ಅದೇ ಅಂತ ಗೌಡ್ ನೋಡ್ತೇವೆ ನಾವು.
ಬತಾ ನೀರು. ಹಾ,
ಫೋನ್ ನಂಬರ್ ಐತೇನ
ಚಪ್ಪಲ್ ನಂಬರ್ ಐತೆ ಹೇಳ.
ನಾವು ನನ್ನ ಮರ್ಯಾದೆ ಕಳಾಕಿ ಹುಟ್ಟಿಲ್ಲ ನಾವು. ನಾವು ನಿಮ್ಮಂತ ತಗೋಬಾರ್ದು ಕೆಲ್ಸಕ್ಕೆ. ನಾವು
ಸಾವ್ಕಾರ? ಅದಕ್ಕಲ್ರಿ, ಹೊಲಕ್ಕೆ ಯಾವಾಗ ಕೂಲಿ ಆಗ್ಬೇಕಾದ್ರೆ ಏನ್ ಮಾಡೋಣ್ರಿ?
ನಾವು ಚಪ್ಪಲ್ ನೋಡ್ಕೋಬೇಕು ನಾನೇ.
ಹೊಡ್ಕೊಂಬಿಡ್ರಿ ಸಾವ್ಕಾರ, ಚಲೋ ಆಗತ್ರಿ.
ಬಾಯಪ್ಪ,
ಯಾವ ಹೊಲ? ಎಲ್ಲಿ ಕಂಟ್ಯಾಗ ಬಂದಿರಿ?
ಕಟ್ಗೆ ಮಾಡಕ್ ಹೊಲ್ದೇನು
ಎಲ್ಲಿ ಹೊಲ? ಈ ರುದ್ರಪ್ಪನ ಹೊಲಕ್ಕೆ ಯಾಕೆ ಬಂದಿರಿ? ಬೇರೆ ಯಾವ ಹೊಲ ಸಿಗ್ಲಿಲ್ಲ ನಿಮ್ಗೆ?
ಹಾ ಬರ್ರಿ ಏನ್ರ ಸಾವ್ಕಾರ ನೀ?
ಯಾಕ್ರಿ, ಏನಾಯ್ತ್ರಿ? ಏನಾಯ್ತ್ರಿ?
ಯಾರೋ ನೀ?
ಯಾರಿವ?
ಯಾಕೆ ಕಸ್ಕೊಂದಿರಿ ಕೊಡ್ಲಿ?
ಹಾ,
ಯಾರು ನೀನ?
ಯಾಕೆ ಕಸ್ಕೊಂಡ್ರಿ? ನಾ ಆಕಿನ ಗಂಡದೇನ್ರಿ. ಹ್ಞೂ ರೀ.
ಗಂಡದಿಯಪ್ಪ.
ಅಲ್ಲೋ ಅಲ್ಲಿ ಹೊಟ್ನೇನು ಕಂಟಿ ಇರಾಕತ್ತಾರ ಅಲ್ಲಿ ನಮ್ಮ ಸಾವ್ಕಾರು.
ಏನಾಯ್ತ್ರಿ ಅದಕ್ಕೆ?
ಹಾ,
ಹೇಳಿ ಕೊಡ್ರಿ.
ಏನಾಯ್ತು ಹಂಜ ಒಳ ಹೋಗ್ತಾವ?
ಏ 10,000 ರೂಪಾಯಿ ಖರ್ಚು ಮಾಡಿ ಇದು ಬೆಲೆ ಹೆಚ್ಚಿನ ಇಲ್ಲಿ.
ಇಲ್ಲಪ್ಪ, ಅಣ್ಣ ನಾವು ಬೆಲೆ ಇರ್ದಿಲ್ಲ, ಬರೀ ಕಟ್ಗೆ ತೊಳಗದ್ರಿ.
ಮತ್ತೆ ಇದಕ್ಕೆ ಏನಂತಾರೆ? ಇದಕ್ಕೆ ಬೆಲೆ ಅಂತಾರೆ. ಏನು ನಿಮ್ಮ ಮನೆ ಹಂಗ ಅಂತಾರೆ ಇದಕ್ಕೆ?
ಆಯ್ತು ಬಿಡ್ರಿ, ಕೊಡ್ಲಿ ಕೊಡ್ರಿ ಕೊಡ್ಲಿ ಕೊಡ್ರಿ ಕೊಡ್ಲಿ ಕೊಡ್ರಿ, ಹೋಗ್ಲಿ ಬಿಡ್ರಿ.
ಏ ಹೋಗು ಮಾರ, ಕೊಡ್ದಲ್ಲ ಕ್ವಾಟ್ಲಿ ಕೊಡ್ದಲ್ಲ ಕೊಡ್ದಲ್ರಿ ಸಾವ್ಕಾರ, ಕೊಡ್ದಲ್ರಿ.
ಏ ಕೊಡ್ಬಲ್ಲಿ ಯಾವ್ದು ನೋಡ.
ಮುಟ್ರಿ ಮುಟ್ರಿ ಅವ
ಹಂಗ ಮಾಡಿ ಯಪ್ಪ ಯಪ್ಪ, ಅಣ್ಣ ಕೈ
ಒಂದೇ
ಕೈ
ಮುಗಿತೀನಿ.
ಒಂದ್ ಕಟ್ಟಿಗೆ ಯಾಕೆ ಹಂಗ್
ಮುಗಿತೀನಿ ಕೊಡ್ರಿ.
10,000 ರೂಪಾಯಿ ಖರ್ಚು ಮಾಡಿ, 10,000 ರೂಪಾಯಿ ಕೊಟ್ಟು ಹೋಗು, ತಗೊಂಡು ಕೊಡ್ಲಿ ಇದು.
ಮಾಡ್ತೀರಿ?
10,000 ರೂಪಾಯಿ ಯಪ್ಪ ಅದು.
ಹಾ,
10,100 ಕೊಡ್ಲಿ ತರ್ತೀನಿ.
ಏ ಸೀದಾ ಮಾತಾಡ್ಲೇ.
ಸೀದಾ ಮಾತಾಡೋ ಸಾವ್ಕಾರ್ಗೆ.
ಅಲ್ರಿ, ಕೊಡ್ರಿ ಸೌಕರ್, ಹಂಗೆ ಕೊಡ್ರಿ, ಕಳ್ಸ್ರಿ. ನಂಗೆ ಮಾಡ್ಬೇಡ್ರಿ,
ಹಾ, ಹಿಂಗ ಮೆತ್ತಗ್ ಬಾ ಸ್ವಲ್ಪ.
ಕೊಡ್ರಿ ಕೊಡ್ದಲ್ಲ
ತಪ್ಪಾಗ್ಯದ, ಹೋಲ್ ಬಿಡ್ರಿ, ಕೊಡ್ರಿ.
ಕೊಡ್ದಲ್ಲ ಅವ್ರಿ.
10,000 ರೂಪಾಯಿ ಕೊಡ್ಲಿ, ಕೊಡ್ತೀನಿ ನೋಡು.
ಸರಿ ಕೊಡ್ಲಿ ಕೊಡ್ರಿ, ಸುಮ್ ದುಡ್ಕೊಡ್ತೀನಿ ನಾವು.
ಹಾ, ಏನ್ ದುಡ್ಕೊಂತ ಇದೇ ಬೇಕೇನ?
ಯಾಕೋ ಯಾಕೋ ಏನಾಯ್ತು? ಯಾಕೆ ರುದ್ರಪ್ಪ?
ಏ ಕರಿಗೌಡ, ಒಟ್ಟು ಬೇಲಿ ಸತ್ಯನಾಶ ಮಾಡ್ಯಾರ ಇವ್ರು.
ಇಲ್ಲ ಕೊಡು ಕೊಡು ಹೋಲಿ.
ಇಲ್ರಿ ಇಲ್ರಿ, ಅದು
ಏನ್ ನಾ ಕಟ್ಟಿಗೆ ತೊಗೊಂಡ್ರೆ ಏನಾಕದು?
ಈಗ ಗೌಡ್ರು ಇದ ಸಂಧ್ಯಾಗ ಹಾದ್ ಬಂದ್ರ ನೋಡ್ರಿ ಅಲ್ಲಿ. ಇವ್ರು ಹಿರಿಯರು, ಇವ್ರು ಹಾಯರು.
ಎಲ್ಲ ನಡೀತ ನಂದು ಒಂದು
ಹಾ, ಮತ್ತೆ ಇಲ್ಲಿ ಹೋಗಿ ಹೇತ್ ಬರ್ತಾನೆ ಅವ.
ನಮ್ದು
ಹ್ಯಾಂಗ ದೋಸ್ತ ಕರಿಗೌಡ?
ಈಗ ಮಸಿ ಬುದ್ಧಿ ಹೇಳತ್ತಾರ.
ರುದ್ರಪ್ಪ, ನಮ್ದು ನಿಮ್ದು ನಡೀತದಲ್ಲ. ಪಾಪ ಹೋಲ್ ಬಿಡು. ಏನು ನಾ ಕಟ್ಟಿಗೆ ತೊಗೊಂಡ್ರೆ ಏನ್ ಹಾಕದನು?
ಏನ್ ಪಾಪ?
ಹಾಳಾಗಿದ್ ನಮ್ ಸಾವ್ಕಾರ್ರಿ.
ಆಯ್ತು, ಬೇಲಿ ಹಚ್ಚಿ ಕೊಡ್ತೀಯ?
ಏ ಬೆಲೆ ಹಚ್ಚ ಮತ್ತೆ ತಗೋ, ನಾಗೇ ಕೊಡು, ಕೊಟ್ಟು ಕಳ್ಸ. ಏನು ತಗೊಂಡ್ ಏನ್ ಮಾಡವ?
ಏನ್ ಮಾತಾಡ್ತೀವ ಗೌಡ ನೀನು?
ಕೊಡಾಕ ಹೋಗ್ಬೇಡ್ರಿ ಸಾವ್ಕಾರ,
ನೀವ್ಯಾಕ್ರಿ ಸುಮ್ನೆ ನಿಂತಿದ್ದೀರಾ? ಮಾತಾಡಿ.
ಕೊಡ್ರಿ ಸೌಕರ, ಕೊಡ್ರಿ.
ಸಾವ್ಕಾರ
ಗೌಡ್ರ ಕೊಡಾಕ ಹೋಗ್ಬೇಡ್ರಿ.
ಕೊಡು ನೀನ್ ಅವ್ನು ಕೊಡು. ಊರಿಗೆ ಗೌಡ ಏನ್ ತಿಳಿಯಂಗಿಲ್ಲ. ರಗಡ್ ಇಟ್ಕೊಂಡು ಏನ್ ಮಾಡವ?
ಮಂದಿ ಮುಂದೆ ಚಂದ ಮಾತಾಡು ಕರಿಗೌಡ.
ಸಾವ್ಕಾರ ಕೊಡ್ರಿ, ಹಂಗ ಮಾಡ್ಬೇಡ್ರಿ.
ಏ ಕೊಟ್ಟು ಕಳ್ಸ. ಕಿಶೋರ್ ಹ್ಯಾಂಗ ಐತಿನ
ಬ್ಯಾಡ್ರಿ ಗೌಡ್ರ, ಹೇಳದ್ ಕೇಳ್ರಿ, ಬ್ಯಾಡ್ರಿ. ಇದೇ ಸಲಿ ಬರ್ತದ್ರಿ ಅವ್ರಿಗೆ.
ಏ ಸರಿ
ತಗೋ, ಆಳ್ ಮನುಷ್ಯರ ಎಲ್ಲ ಇಟ್ಕೊಂಡ್ ಕಿಶೋರ್
ಓ ಗೌಡ್ರ ಹೇಳದ್ ಕೇಳಿ ಒಂದಿಟ್ಟು.
ನೋಡಿಲ್ಲಿ ನೋಡಿಲ್ಲ, ಕೊಡು ಪುರ್ಸತ್ತಿಲ್ಲ, ಒಳಗೆ ಹೊಂಟಾನಲ್ಲಿ.
ನುಗ್ಗಾಕತ್ತಾರ ಅವ್ರು.
ಕೊಟ್ಟು ಕಳ್ಸ.
ಹಾ,
ನಾ ಇಲ್ಲದಾಗ ಎಟ್ ನುಗ್ತಾರ ಯಾರಿಗ್ ಗೊತ್ತಿವ್ರು.
ಏನು ನೀ ಕಮ್ಮ ಅದನ್ನ ಮುಚ್ಕಿಚ್ಚದೇನು?
ಇವತ್ತು ಬಿಟ್ಟು ಕೊಟ್ಟಿದ್ರಿ, ಮತ್ತೆ ದಿನ ಬರೋರಿ ಅವರು.
ಏ ಇಲ್ಲಿ ಬರಂಗಿಲ್ಲ ತಗೋ, ನಾ ಹೇಳ್ತೈತೆ.
ಮತ್ತೆ ಇನ್ನೊಂದ್ಸಲ ಬರಲ್ಲ, ಕೊಟ್ ಕಳ್ಸ್ರಿ.
ಕೊಟ್ಟು ಕಳ್ಸ. ಏನು ಇಟ್ಕೊಂಡ್ ಏನ್ ಮಾಡವ ಹೇಳದು?
ಈಗ ವಾರಿಂಗ್ ಮಾಡ್ರಿ ಸಾವ್ಕಾರ, ಈಗ ಲಾಸ್ಟ್ ವಾರಿಂಗ್.
ಇದೇ ಕಟ್ಟಿಗೆ ಸುಡ್ತಾರ್ರಿ ನಿಮ್ನ, ಇದೇ ಕಟ್ಟಿಗೆ ಸುಡ್ತಾರ್ರಿ ನಿಮ್ಮನ್ನ, ನಮ್ಮನ್ ಮುಚ್ತಾರ್ರಿ.
ನಿಮ್ಮನ್ನೇ ಹಾ, ನಮ್ಮನ್ನ ಮುಸ್ತಾರ ಕೊಡ್ದೇವು ನಾವು.
ಹಾ ನೋಡ್ರಿ ಏನ್ ನೀವು.
ಏ
ಸಾವ್ಕಾರ ಸುಡುದು ಬಿಡುದು ಬಿಡ್ರಿ, ಏನ್
ನಾಳೆ ಸಾಯಂಕಾಲ
ಬ್ಯಾಡ, ಅವೆಲ್ಲ ಮಾತೇ ಬೇಡ.
ಮಂದಿ
ಎಲ್ಲ ಏನು?
ಹೋಲಿ ಕೊಟ್ಟು ಕಳ್ಸು ಹೋಲಿ ಕಡೆ. ಪಾಪ ಹಿಂಗ್ ನಿಲ್ಸ್ಕೊಂಡು ನಿಂದ್ರಬಾರ್ದು ಅವ್ರಲ್ಲ.
ಸರ
ಸರಿ
ಪಾಪ ಹೆಣ್ಮಕ್ಳು ನೋಡಿ ಹೆಂಗಿರ್ತಾಳೆ.
ಲಾಸ್ಟ್ ವಾರಿಂಗ್ ಮಾಡಿಬಿಡ್ರಿ ಒಂದು.
ನೋಡು, ನಿಮ್ಗೆ ಲಾಸ್ಟ್ ವಾರ್ನಿಂಗ್ ಹೇಳ್ತೀನಿ ನಾನು.
ಹಾ ರೀ ಸೌಕರ್,
ಹಾಂ, ಇದೇನು ಬಂದ್ರೆ ತಿಳಿ, ನೀವು ನಿಮ್ಮ ಮನೆಗೆ ಬಂದು ಹೊಕ್ಕ ಬಿಡ್ತೀವಿ ನಾವು.
ಬರಂಗಿಲ್ಲ.
ಆಯ್ತು, ಬರಂಗಿಲ್ಲ ತೋರಿ ಇನ್ನೊಂದ್ಸಲ.
ಹಾಂ,
ಮನಿ ನೀವು ಹೋದ್ರೆ ಮಾವು ಬಿಡ್ತಾರ, ನೀನು ಹೊಡಿತಾರ ಅವರು.
ಹಾಂ, ಲಾಸ್ಟ್ ವಾರ್ನಿಂಗ್ ನಿಮಗಿದು.
ಹಾ, ಇನ್ನೇನ್ ಬಂದ್ರ
ಹಾಂ
ಏ
ಮತ್ತೆ ಗ್ಯಾರಂಟಿ ಕೈ ಕಾಲು ಕಟ್ಟಿ ಹೋಗಿ ಬಿಡ್ತೇವೆ ಅಲ್ಲಿ.
ನಾವ್ ಎರಡು ಕಟ್ಟಿಗೆ ತೊಗೊಂಡ್ ಹೋಗ್ಬಿಡ್ತಾರ.
ಹಾ, ತಗೊಂಡ್ ಹೋಗ್ಬಿಡು,
ಹಾಂ,
ಎರಡು ಕಟ್ಟಿಗೆ,
ತಗೊಂಡ್ ಹೋಲ್ ಬಿಡು, ತಗೊಂಡ್ ಹೋಲ್ ಬಿಡು.
ಏ ಹೋಗೋ ಯಪ್ಪ, ಸಿಟ್ಟಿಗೆ ಹೋಗ.
ಎರಡೇ ಕಟ್ಟಿಗೆ ರೀ, ಎರಡು ಕಟ್ಟಿಗೆ.
ಓ ಶಾಣೆ ಈಗ ಅವೇ ಕರ್ದಕ್ಕೆ ನಮ್ನೆ
ನೋಡೋಲೇ ದೋಸ್ತ.
ಇರ್ಲಿ ದೋಸ್ತ, ಏನು
ಆಗ್ಯಾದ ಈಗ.
ಹಗಲ ರಾತ್ರಿ ರಾತ್ರಿ 2 ತಾಸು ಗಟ್ಲೆ ಮಾಡಿದ್ರೆ ಕಟ್ಟಿಗೆ, ಎರಡು
ನಾ ಕಟ್ಟಿಗೆ ಕಡೆ
ಬೇಕಾದ ಗಣಮಗದಿಯಲ್ಲ ನೀನು, ದುಡ್ಡು ತಮ್ಮಕ
ಕಟ್ಟಿಗೆ
ಏ ಬಿಡುವ
ಏ
ಆಗುದಿಲ್ಲ ನಿನಗೆ.
ಮಾಡೋಲಿ,
ನಿಮ್ಮ ಆ ಮನುಷ್ಯ ಹೇಳಿ ಆಟ ಮಾತಾಡ್ತಾನವ. ಕೊಟ್ಟು ಕಳ್ಸು ಹೋಲಿ ನಾ ಕಟ್ಟಿಗೆ.
ನಮ್ಮ ದೋಸ್ತಗ ನಾವು ಕೊಡ್ಬೇಕು.
ಏ ಕೊಟ್ ಮತ್ತೆ ರುದ್ರ ಆರಾಮಲ್ಲ?
ಏನಪ್ಪ ಕರೆ ಆರಾಮದಿಲ್ಲ?
ಆರಾಮ್ ನೋಡು ಫುಲ್.
ಹ್ಞೂ, ಬರೀ ತಿನ್ನೋದು ಹೇಳುದು.
ಕಟ್ಕೋರಿ. ಇದು ಗಿಡ ಕಡ್ದು ಬಿಡ್ತೀನಿ, ಕಟ್ಕೊಂಡು ಹೋಗ್ಬಿಡು. ನಮಸ್ಕಾರ ಮಾಡ್ರಿ.
ಸರಿ.
ಮತ್ತೆ ಏನ್ ರಾತ್ರಿ ಕಟ್ಟಿ ರೊಟ್ಟಿ ಅವೆಲ್ಲ ತಿಂದಿರ್ತೇವೆ ಮತ್ತೆ ಅದು.
ಹಾಂ, ಹಾಲು ಹಾಕೊಳಕತ್ತವ.
ಸಾವ್ಕಾರ ಅಲ್ಲಿ ನೋಡ್ರಿ, ನಿಮ್ ಬಡ್ಡಿನ ಕಡೆ.
ಏ ನೋಡು ನೋಡಲೇ
ಬಡ್ಡಿನ ಕಡೆ.
ಇಲ್ಲ
ಕರಿಗೌಡ.
ಏ ಕೊಳ್ಳಿ ತಮೇಲೆ, ಕೊಳ್ಳಿ ತಮ್ಮ.
ಏ ಕಡ್ಲೆ ಕಡ್ಲೆ, ಅವ್ನು ಹಿಂದೆ ಕಡ್ಲೆ ಅಲ್ಲಿ ಕಂಬಕ್ಕ.
ಕಡ್ತೀನಿ, ಸಣ್ಣ ಕಡ್ತೀನ.
ನಿನಗೆ ಇವ್ ಕಟ್ಟಿ, ಇವ್ ಕಟ್ಟಿ.
ಏ ಬೈಲ್ ಬೈಲ್ ಕೊಡ್ಲಿ ಕಸ
ನಾ ಕಟ್ಟಿಗೆ ತಗೊಂಡ್ ಗಿಡನೇ ಕಡ್ಕೊಂಡ್ ಹೋಗ್ಕಿಲ್ಲ ನೀನು.
ಏ ಏನ್ರಿ,
ಸಾವ್ಕಾರ, ಕೊಡ್ಲಿ ಕಸ
ಹಿಂದ ಮುಂದ ಗೊತ್ತ ಅಲ್ಲೇ.
ಏ ಕೊಡ್ಲಿ ಮಸಾಕತ್ತಿದ್ದಾರೆ, ಕೊಡ್ಲಿ ಮಸಾಕತ್ತಿದ್ದೇನ.
ಏ ಗಿಡಕ್ಕ
ಏ ಗಿಡಕ್ ಮಸೀತ್ ಏನ್ ಕೊಡ್ಲಿ?
ಹಾ ರೀ, ಹರ್ತೈತಿಲ್ಲ ಕೊಡ್ಲಿ, ಹರ್ತೈತಿಲ್ಲ ನೋಡತ್ತಿದ್ರಿ, ಕೊಡ್ಲಿ ಹರ್ತೈತಿಲ್ಲ ನೋಡತ್ತಿದ್ರಿ.
ಕೊಡ್ಲಿ ಬಿಡು, ಕೊಡ್ಲಿ ಬಿಡು, ಬಿಡು ಕೊಡ್ಲಿ ಬಿಡು ಇಲ್ಲಿ.
ನೋಡ ಕಸ್ಕೋ.
ಏ ಕೊಡ್ಲಿ ತೊಗೊಂಡ್ರಿ, ಹೋಗ ಹೋಗ ಹೋಗ.
ಸಾವ್ಕಾರ ಹಿಡ್ಕೊ, ಸಾವ್ಕಾರ ಹಗ್ಗ ತೋರಿ ಇಲ್ಲಿ,
ಕಡ್ಲೆ ಕಡ್ಲೆ ಅವನ ಕಡ್ಲೆ ಅವನ
ತಗೊಲ್
ಹಗ್ಗ ತೋರಿ ಸಾವ್ಕಾರ.
ಏ ಹೋಗ, ಕೊಡ್ಲಿ ಕಟ್ಟಿಗೆ ತೊಗೊಂಡ್ರಿ.
ಏ ಅವ್ರು ಹಿಡ್ಕೋರಿ ಸಾವ್ಕಾರ, ಅವ್ರು ಹಿಡ್ಕೋರಿ.
ಕಡ್ಲೆ.
ಏ ಕಡಿದ್ ನಾ ಬರ್ತೀವ್ರಿ. ಏ ಹೋರಿ.
ಏ ಮಬ್ಬ, ಸರಿ ಸರಿ
ಏ ಅವ್ರು ಹೊಂಟ್ರ ಸಾವ್ಕಾರ ಕಟ್ತಿದ್ದಾರೆ ನಾನು.
ಕಟ್ ಐದೊಂದು ತೋಟ
ಗೌಡ್ರ ಗೌಡ್ರ ಗೌಡ್ರ,
ಏ ಯಾ ಗೌಡ, ನಮ್ ಗೌಡ ಕಟ್ಟಿ ಹಚ್ಚಕತ್ತಿ ಅಲ್ಲಿ
ಚಾಕೋ ಏನ್ ಚಾಕೋ
ರುದ್ರ ಹೋಲ್ ಬಿಡು,
ಒಂದ್ಸಲ ಬಿಡ್ರಿ
ಬಿಡಿ ಸಾವ್ಕಾರ.
ಹೋಲ್ ಬಿಟ್ಟು ಕಳ್ಸು ಹೋಲಿ,
ಮಾತು ಕೇಳಲೇ, ಏನ್ ಅವನೇ ತಪ್ಪಾಗ ಬಿಡ್ರಿ.
ಬಿಟ್ಟು ಕಳ್ಸು ಹೋಲಿ. ಸುಮ್ಮ ಅವ ಏನ್
ಸಾವ್ಕಾರ ಕಟ್ಟಿ ಬಿಡ್ಬೇಡ್ರಿ.
ನಾ ಕೊಡ್ಲಿ ಮಸಾಕತ್ತಿದ್ದೆ ರೀ.
ಎಲ್ಲಿ ಮತ್ತೆ ಗಿಡ ಹತ್ಬೇಕಾದ್ರೆ ಎಷ್ಟು ತ್ರಾಸ ಗೊತ್ತ ನಮಗ?
ಏ ಏನ್ ಮಾಡ್ತಿದ್ವ ನಮ್ ಸಾವ್ಕಾರ 12 12 ಆಗ್ಯದ ಹೊಡೆದದನ್ನ
ಅವ್ರು ಹರ್ದಿದ್ ನಮ್ದು ಹರಿತದ ಬಿಡ್ರಿ, ನಮ್ದೇ ಕರೆ ಆಗತ್ರಿ. ನಿಮ್ ಸೌಕರ್ಯ ರೀ ಸಾಕಾರ ತಪ್ಪಾಗೈತ್ ಬಿಡ್ರಿ.
ಮತ್ತೆ ತಲೆಗಿತ್ತಿಲ್ಲ ಸಾವ್ಕಾರ ಕಟ್ರಿ.
ಬಿಟ್ಟು ಕಳ್ಸು, ಬಿಟ್ಟು ಕಳ್ಸದ ಹೋಲ್ ಬಿಡು, ಕಳ್ಸಿ ಬಿಡು, ಹೋಗ್ಕಣಂತ.
ಕಾಲೇಜಿನ ಕ್ರಿಕೆಟ್ ಆಡ್ತಿದ್ದೀವಲ್ರಿ ಇಬ್ರು, ಮರ್ತೀರೇನ್ರಿ?
ಹಾಂ ಹಾಂ ಹಾಂ.
ಏ ಏನ್ರಿ ನನ್ನ ನಾ ಏ ಓಡಿ
ಸಾವ್ಕಾರ ಎಲ್ಲ ಸುಳ್ಳು ಹೇಳಕತ್ತಾರ್ರಿ.
ಏ ಇಲ್ಲ ಇಲ್ಲ ಇಲ್ಲ, ಹೌದು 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 ಹೌದು.
ಓಡಿ ಬಂದು ಬಾಲ್ ಆಗ್ತಿದೆ, ನಿಮ್ ಬ್ಯಾಟ್ಲಿ ಹೊಡಿತಿದ್ರಲ್ರಿ.
ಬಾಲ್ ತಂದು ಕೊಟ್ಟಿದ್ರವ.
ನಮ್ ಸಾವ್ಕಾರ ಬೇಕ್ರಿ
ಹಾ ಸಾಕರ್ ಬ್ಯಾಟ್ ಬಾಲ್
ಏ ಲೇ, ಬಾಲ್ ತಂದು ಕೊಟ್ಟಿದ್ದವ.
ಏ ಹೌದು ಹೌದು, ನಾವು ಕ್ರಿಕೆಟ್ ಆಡ
ಹೌದು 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 ಹೌದು.
ಹಾ ಕೈ ಬಿಡ್ರಿ ಹಿಂಗೆ ಎಲ್ಲ ನಾವ್
ಬರ್ತಿದ್ದ ಅವಾಗ.
ಈ ಬಿಟ್ ಕಳ್ಸೋಣ ಏನ್ರಿ ಸಾವ್ಕಾರ?
ಒಂದೇ
ಏ ಬಿಡು, ಮ್ಯಾಚ್ ಆಡ್ತೇನೆ.
ಬಿಟ್ಟು ಕಳ್ಸು ಹೋಲಿ ಹೋಲಿ.
ಮ್ಯಾಚ್ ಆಡಮ್ರಿ.
ಹಾ, ನಮ್ಮ ಮ್ಯಾಚ್ ಆಡ್ತಿ?
ಏ ನಿಮ್ ಕೂಡ ಏನ್ರಿ
ಸಾವ್ಕಾರ ಕ್ರಿಕೆಟ್ ರೀ
ಹಾ, ಏನ್ ತಗೊಂಡಿನಿ?
ರುದ್ರ ಈ ವಯಸ್ಸಿನಾಗ ಮಾತಾಡ್ತಿ
ಬ್ಯಾಡ್ರಿ, ಸುಳ್ಳ ಹೋಗ್ತಾರ.
ಏ ನಮ್ಮ ಬ್ಯಾಟ್ ನೋಡ್ಲಿ.
ಇದು ಕಡ್ಕೊಂಡಲ್ಲ ಏನ್ರಿ ಗಿಡ?
ಏ ಮತ್ ಮತ್
ಮತ್ತೆ ಹೋ ಬಿಟ್ಟು ಕಳ್ಸು.
ಹೋಗು.
ಗುರುಕ್ ನನಗೆ ಕತ್ರಿ
ನಮಸ್ಕಾರ ಬೆಂಗಳೂರು, ಎಲ್ಲಾರು ಹೆಂಗದಿರಿ? ಇವತ್ತಿನ ಮ್ಯಾಚ್ RCB versus CSK. ಈಗ ಟಾಸ್ ಸಮಯ.
ಟೇಲ್
ಚಿತ್ರ
ಟೇಲ್ ಐತ್ ನೋಡ್ರಿ.
RCB toss ಅನ್ನು ವಿಜೇತರಾಗಿದ್ದಾರೆ.
ಏನಪ್ಪ ಡುಪ್ಲೆಸಿ ಟಾಸ್ ಅಂದ್ರೆ ಗೆದ್ದಿ, ಏನ್ ತಗೋತಿ?
ಹಾ, ಅವರು ಫಸ್ಟ್ ಬ್ಯಾಟಿಂಗ್ ಆಡಿದ್ರಪ್ಪ ಅಂತ ತಿಳ್ಕೊ, ಆಮೇಲೆ ನಮ್ಗೆ ಆಡ್ಸೋದಿಲ್ಲ. ಅದಕ್ಕೆ ನಾನು ಫಸ್ಟ್ ಬ್ಯಾಟಿಂಗ್ ತಗೊಳತೀನಿ.
ಹಾ, ಫಸ್ಟ್ ಬ್ಯಾಟಿಂಗ್.
ಹಾ, ಈಗ ಬಿಸಿಲು ಭಾಳ ಅದ, ಆಮೇಲೆ ಸಂಜೆ ಕಡೆ ಆಡ್ತೇವೆ ನಾವು.
ಏನಪ್ಪ ಋತುರಾಜ್, RCB ಅಂತೂ ಟಾಸ್ ಗೆದ್ದು ಬ್ಯಾಟಿಂಗ್ ತಗೊಂಡ್ರು, ನೀವು?
ಏನ್ ಮಾಡಿದ್ರೆ ಟಾಸ್ ಅವ್ರದಾಗ್ಯದ, ನಮ್ದಾಗಿತ್ತ ನಾವು ಬ್ಯಾಟಿಂಗ್ ತಗೋತಿದ್ದೇವೆ.
ಹಾ.
ಅವ್ರದಾಗ್ಯದ ಏನು?
ಈಗ ಬಾಲಿಂಗ್ ಮಾಡ್ತೀರಾ?
ಬಾಲಿಂಗ್ ಮಾಡ್ತೀವಿ.
ಪ್ಲೇಯರ್ ಯಾವ ಎಕ್ಸ್ಚೇಂಜ್?
ಏನಿಲ್ರಿ, ಎಲ್ಲ
ಸೇಮ್ ಟೀಮಾ ನಿಮ್ದಪ್ಪ?
ಸೇಮ್ ಟೀಮ್ ರೀ.
ಹಾ, ನಿಮ್ದ್ರಿ RCB ರೀ?
ನಮ್ಮ ಟೀಮ್ನಾಗ will Jacks ಹೋಗ್ಯಾನ್ರಿ ಅವ ಅವ್ರ ನ್ಯಾಷನಲ್ ಡ್ಯೂಟಿಗೆ. ಅದಕ್ಕೆ ಮ್ಯಾಕ್ಸ್ವೆಲ್ ಬಂದಾನ ಅವ್ರ ರಿಪ್ಲೇಸ್ಮೆಂಟ್ ಆಗಿ.
ಮ್ಯಾಕ್ಸ್ವೆಲ್ ಬಂದನ್ರಿ?
ಜಾಸ್ತಾನ್ರಿ ಇವತ್ತು.
ಹಾ, ವೀಕ್ಷಕರೇ, RCB toss ಗೆದ್ದು ಬ್ಯಾಟಿಂಗ್ ತಗೊಂಡೈತಿ. RCB ನೀವು ಬ್ಯಾಟಿಂಗ್ ಮಾಡ್ರಿ, ಈಗ ಚೆನ್ನೈ ನೀವು ಬಾಲಿಂಗ್.
ಮೊದ್ಲೇ ಅವರಿಗೆ ನಮಗಂದ್ರೆ ಭಾಳ ವಿರುದ್ಧ ಅದ.
4 6 ಒಟ್ಟ ಬಿಡುದೇ ಬೇಡ, ಯಾರು ಎಲ್ಲರೂ ಪ್ಲೇಟಿಂಗ್ ಮಾಡಿ.
ಯಾರನ್ನ ಬಿಟ್ರೆ ಸೀದಾ ಹೊರಗೆ ಹಾಕ್ತೀನಿ ಮತ್ತೆ.
ಏ ನಾ ಆಡ್ತೀನಿ ಕಡೆ.
ನೀ ಆ ಕಡೆ ಹೋಗೋ ಮರ.
ಏ ಮರ, ಓಪನಿಂಗ್ ನಾ ಮಾಡ್ತೀನಿ ಅಷ್ಟೇ. ನಾನ್ ಸ್ಟ್ರೈಕರ್ ನೀಂದ್ರು, ಸ್ಟ್ರೈಕರ್ ನಾನು ಇರ್ತೀನಿ.
ಆದ್ ಮ್ಯಾಚ್ ನಾನೇ ಮಾಡೀನಿ, ಮ್ಯಾಚ್ ಆಡ ಕಡೆ.
ಏ ನೀನು ಸರಿಯಾಗಿ ಆಡಲ್ಲ, ಹೆಚ್ಚು ಕಡೆ ಆಡ, ಹೆಚ್ಚು ಕಡೆ ಆಡ್ತೀನಿ.
ನಿಂದೆ ಸತ್ ಪಾರ್ ಮತ್ ಕರೆಕ್ಟ್ ಆಡ.
ಏ ಮರ, ಏ ಕ್ಯಾಪ್ಟನ್ ಅದಿನ, ಹೇಳ್ದಂಗೆ ಕೇಳು.
ಈ ಕಡೆ ನೋಡು. ಕೀಪರ ಹುಷಾರಪ್ಪ, ಜಾಮೂನ್ ಹುಷಾರ. ಕೈತು ಅಮ್ಮಮ್ಮ ಹಿಂಗೆ ಹಿಡಿದ್ರೆ ಹಂಗ.
No ball.
ಎದಕ್ ನೋ ಬಾಲ್? ಏ ಇವತ್ತು ಓದ್ತೀನ.
ಚೆನ್ನೈ ಕ್ಯಾಪ್ಟನ್ ಡಿಸಿಷನ್ ರಿವ್ಯೂ ಮಾಡಿದ್ದಾರೆ. ಹಾಗೆ ಥರ್ಡ್ ಅಂಪೈರ್ ಕಡೆ ಥರ್ಡ್ ಅಂಪೈರ್ ಹೋಗಿದ್ದಾರೆ.
ಈಗ ಜೀವ ಬಂದಿದೆ ಈ ಮ್ಯಾಚ್ಗೆ. ಅನ್ಬಿಲೀವಬಲ್ ಕಾಲಿಂಗ್ ನಿಮ್ದು. ಗೇಮ್ ತಗೊಂಡ್ ಬಂದ್ರ ವಾಪಸ್ಸು, ಇದೇ ಬೇಕಾಗಿದ್ದು.
That is a risky run.
Thank you.
Ravichandran ಇವರ ಆನ್ the screen. ನಾವು ನೀ ಸ್ಕ್ರೀನ್ ಮ್ಯಾಗ ಕಾಣ ತೋರಿಸು, ನೀ ಹೇಳಿದ ಕರೆಕ್ಟ್ ಐತಿ. ಹಾಂ, ಪ್ರಿಯಾಟ್.
Yeah, Rob, I've got enough here, mate. I've got enough evidence.
ball ನೋಡ ಕಲರ್ Six.
Free ball, free ball coming. Malinga, Ruturaj bowling ಮಾಡತ್ತಾನ. Run out Chandra.
Umpire wide, wide umpire.
It's got to be conclusive evidence.
Hey umpire you.
At the instant of delivery, gentlemen. So I'm going up on screen.
It's got to be conclusive evidence to overrule it, doesn't it?
Waiting for the decision on the big screen, and that is Out.
ಏ, ಏನು ಉಸು? ಏ, ಔಟ್ ಇಲ್ಲ, ವೈಡ್ ಅದ ಬಾಲ. ವೈಡ್ ಅದ, ನಿಮ್ಮ ವೈಡ್ ಅದ. ಎಟ್ರ ಹೇಳ್ತಿತ್ತಿರಲಿ, ಎಟ್ರ ಹೇಳ್ತಿತ್ತಿರಿ, ವೈಡ್ ಬಾಲ್ ಔಟ್ ಕೊಡ್ತಿರಲ್ಲ ಅಂತ ನಾಚಿಕೆ ಹರ್ಸಿ ಮಕ್ಕಳು ನೀವು.
ವೈಡ್ ಬಾಲ್ ರಿವ್ಯೂ ತಗೊಂಡಿನಲ್ಲೇ, ಅವ ಅವ್ರು ಕೊಟ್ರೆ ನಾ ಏನ್ ಮಾಡ್ಲಿ?
ನೀ ಕೇಳ್ಬೇಕಲ್ಲಿ, ಡಂಪರ್ ಏನ್ ಥರ್ಡ್ ಅಂಪರ್ ಅವ?
Third umpire last decision.
ಏ, ನಮಗ್ ಗೊತ್ತಿಲ್ರಿ ವೈಡ್ ಅದ. ನಾ ತೊಗೊಳ, ಅವ್ನು ತೊಗೊಳ.
ಏ, ನಾ ವೈಡ್ ಕೊಟ್ಟಿರಲ್ಲ.
ಮೊನ್ನೆ ಕಲ್ಕತ್ತಾ ಜೊತೆ ಹಂಗೆ ಅವ್ನು ತಗೊಂಡ್ರಿ ನೀವು. ಅವ ನೋಬಾಲ್ ಇದ್ದಿದ್ದು. ನಾವು ತೊಗೊಳ, ವೈಡ್ ಬಾಲ್ ಅವ್ನು ಕೊಡ್ತಾನೆ, ಕೊಡೋಲ್ಲ.
ಥರ್ಡ್ ಅಂಪೈರ್ ಕೇಳ್ಕೋಪ.
ಯಾ ಥರ್ಡ್ ಅಂಪೈರ್ ಕೇಳಂಗಿಲ್ಲ, ನೀ ಕೇಳ ಒಳ್ಳೆ.
No worries there, Pete. I don't know if you had a chance to have a chat with Zamps. He looked pretty confident that he started in the correct position as Henriques departs.
Yeah.
Upper ದಂಡ ಹಾಕ್ತಾರಲೇ, ಮಂಗೆ ಅಡಿಸಿ ಮಗನಿಗೆ ಹುಚ್ಚು ಮಗನೇ ಮಾಡ್ಬೇಡ.
ಆಗತ್ತಿಲ್ಲ ಏನೋ ವೈಡ್ ಇದ್ದಿದ್ದು ಅವ್ನು ಕೊಟ್ರ.
ಓವರ್ ಕಂಪ್ಲೀಟ್ ಆಯ್ತು. ಎಲ್ಲ ಲಾಸ್ಟ್ ಬಾಲ್ ಓಯ್, ಇಡೀ.
ಲಾಸ್ಟ್ ಬಾಲ್ ಐತು.
ಹಾಕುದಿಲ್ಲ. Over complete.
Okay, over complete.
ನಾವು ಆಡೋರಿ. ಇಲ್ಲ, ಇಲ್ಲ, ನಾವು ಆಡೋರಿ. ನಮ್ ತಗೋರಿ. ಇಲ್ಲ, ಏ, ನಾ ಕುಂದ್ರಲೇ ಒಂದ್ 4 ಮಿನಿಟ್. ಇಲ್ಲ.